ಪತಿಯನ್ನ ಕಳೆದುಕೊಂಡು ಒಂಟಿ ಬದುಕು ಸಾಗಿಸಲು ಕೆಲಸದ ಅನಿವಾರ್ಯ ಸೇರಿದಂತೆ ಸಾವಿರಾರು ಮಹಿಳೆಯರಿಗೆ ಕೆಲಸ ಕೊಡುವುದಾಗಿ ಸುಮಾರು ಎಂಟು ಸಾವಿರಕ್ಕೂ ಅಧಿಕ ಮಹಿಳೆಯರಿಂದ ಹನ್ನೆರಡು ಕೋಟಿ ರೂಪಾಯಿ ವಂಚಿಸಿದ ಪ್ರಕರಣ ಬೆಳಗಾವಿಯಲ್ಲಿ ಬೆಳಕಿಗೆ ಬಂದಿದೆ. ಮಹಾರಾಷ್ಟ್ರದ ಸೊಲ್ಲಾಪುರ ಮೂಲದ Dadasaheb Kolekar ಎಂಬಾತ ತನ್ನನ್ನ ಅಜಯ್ ಪಾಟೀಲ್ ಎಂದು ಪರಿಚಯಿಸಿಕೊಂಡು ಮಹಿಳೆಯರಿಗೆ ಮನೆಯಲ್ಲೇ ಕುಳಿತು ಕೆಲಸ ಮಾಡಿ ಸಂಬಳ ಪಡೆಯಬಹುದಾದ ಕೆಲಸ ನೀಡುವುದಾಗಿ ವಂಚಿಸಿದ್ದು ಬರೋಬ್ಬರಿ ಹನ್ನೆರಡು ಕೋಟಿ ರೂಪಾಯಿ ಹಣ ಪಡೆದು ಪರಾರಿಯಾಗಿದ್ದಾನೆ. ವಿವಿಧ ಭಾಗಗಳಿಂದ ಮಹಿಳೆಯರು ಆಗಮಿಸಿ ನಗರ ಪೊಲೀಸ್ ಆಯುಕ್ತರ ಬಳಿ ವಂಚನೆ ಕುರಿತು ಮಾಹಿತಿ ನೀಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಆರೋಪಿ ವ್ಯಕ್ತಿ ಮೊದಲಿಗೆ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರನ್ನ ಗುರಿಯಾಗಿಸಿಕೊಂಡಿದ್ದಾನೆ. ನಂತರ ಮನೆಯಲ್ಲೇ ಕುಳಿತು ಅಗರಬತ್ತಿ ಪ್ಯಾಕ್ ಮಾಡಿದ್ರೆ ಪ್ರತಿ ತಿಂಗಳಿಗೆ ಸಂಬಳ ಬರುತ್ತದೆ ಎಂದು ಹೇಳಿದ್ದಾನೆ. ಅಗರಬತ್ತಿಗಳನ್ನ ನಿಮ್ಮ ಮನೆಗೆ ತಲುಪಿಸುತ್ತೇವೆ, ಇದಕ್ಕೆ ಆಟೋ ರಿಕ್ಷಾ ಬಾಡಿಗೆ ಎಂದು ಹೇಳಿ ಎರಡ್ ಸಾವಿರದ ಐದುನೂರರಿಂದ ಐದು ಸಾವಿರ ರೂಪಾಯಿವರೆಗೆ ಮುಂಗಡ ಹಣ ಪಾವತಿ ಮಾಡಿಸಿಕೊಂಡಿದ್ದಾನೆ. ಸುಮಾರು ಎಂಟು ಸಾವಿರಕ್ಕೂ ಅಧಿಕ ಮಹಿಳೆಯರಿಂದ ಈ ರೀತಿಯಲ್ಲಿ ಹಣ ವಂಚಕ ಹಣ ವಸೂಲಿ ಮಾಡಿದ್ದಾನೆ. ಹಣ ಕೊಟ್ಟು ಮನೆಗೆ ಅಗರಬತ್ತಿ ಬರುತ್ತದೆ ಎಂಬ ನಿರೀಕ್ಷೆಯಲ್ಲಿದ್ದ ಮಹಿಳೆಯರಿಗೆ ಕೆಲ ಸಮಯದ ನಂತರ ವಂಚನೆ ನಡೆದಿದ್ದು ತಿಳಿದಿದೆ. ಈ ಕುರಿತು ಬೆಳಗಾವಿ ನಗರದ ಶಹಾಪುರ ಮಾಳ್ ಮಾರುತಿ ಪೊಲೀಸ್ ಠಾಣೆಯಲ್ಲಿ ಮಹಿಳೆಯರು ಪ್ರಕರಣ ದಾಖಲಿಸಿದ್ದಾರೆ. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಾಗಿ ಶೋಧ ಕಾರ್ಯ ನಡೆಸಿದ್ದಾರೆ.
नमस्कार, माझं नाव श्रेया नाईक. आम्ही महाद्वार रोड थर्ड क्रॉस इथे राहतो. जर आम्ही दोन हजार पाचशे रुपये जे भरलेले आहेत ते रिक्षा चार्ज आहेत, ठीक आहे. मग त्यानंतर काय झालं की आम्हाला अ, व्यवस्थित तीन तीन महिन्या तीन महिन्याचा पेमेंट व्यवस्थित भेटलेला आहे आणि आम्हाला कुठलीही तक्रार नाही आहे. आम्हाला व्यवस्थित काम मिळत आहे. आम्हाला गरज पण आहे कामाची आणि आम्ही व्यवस्थित पद्धतीने ते देतो पण. आम्हाला कसलीच तक्रार नाही आहे.
आमचं काम व्यवस्थित चालू.
आमचं काम थांबवू नका, कंटिन्यू महिन्याला सुरुवात करा.
कितना?
Forty three I D.
Forty three I D.
Forty three I D आहे का? तेच सांगा.
Vinod Kolkar, K M M Kannada news, Belagavi.